ವೇಣುಗೋಪಾಲ್ ಅವರೇ ಹಿಂದೆ ಕೂತಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೂ ಮುಂದೆ ಕೂತಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರಕ್ಕೂ ಹಾಗೂ ಎಲ್ಲ ನನ್ನ ಕಾರ್ಯಕರ್ತ ಬಂಧುಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ಏನು ಈ ದೊಡ್ಡ ಬೃಹತ್ ಸಭೆಯನ್ನ ಈ ಮುಳುಗಾಗ ತಾಲೂಕಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ ತಮ್ಮೆಲ್ಲರಿಗೂ ಗೊತ್ತಿದೆ ಇವತ್ತಿನ ನಮ್ಮ ಅಭ್ಯರ್ಥಿಯಾಗಿರ್ತಕ್ಕಂಥ ನಮ್ಮೆಲ್ಲರ ಅಭ್ಯರ್ಥಿ ಎನ್ ಡಿ ಎ ಪರವಾಗಿ ಮತ ಕೇಳಿಕ್ ಬಂದಿದ್ದೀವಿ ಇವತ್ತು ಬೃಹತ್ ಮೆರವಣಿಗೆ ಮೂಲಕ ಇವತ್ತು ಸಂಜೆಯ ಕಾರ್ಯಕ್ರಮನ ಏರ್ಪಡಿಸಿ ಮಾಡಿದ್ವಿ ಸೊ ನೀವೆಲ್ಲರೂ ನಾನೇನು ಎರಡು ಮೂರು ದಿವಸದಿಂದ ನಿಮ್ಮ ಪಂಚಾಯತಿಗೆ ಬಂದು ನಿಮ್ಮನ್ನು ಕೇಳಿಕೊಂಡ್ವಿ ಇವತ್ತು ಕಾರ್ಯಕ್ರಮ ಇದೆ ಬನ್ನಿ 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 ಅಂತ ಸಹಸ್ರಾರು ಸಂಖ್ಯೆಯಲ್ಲಿ ನೀವು ಬಂದಿದ್ದೀರಿ ಇದು ಯಾರೋ ನಾವು ತಂದ ಜನ ಅಲ್ಲ ಇವೆಲ್ಲ ನೀವು ಬಂದಿರ್ತಕ್ಕಂಥ ಜನ ನೀವು ನಮಗೆ ಪ್ರಾಮಿಸ್ ಮಾಡಬೇಕು ನಾವು ನಾಲ್ಕೇ ನಾಲ್ಕು ಜನ ಮಾತಾಡ್ತೀವಿ ನಾನಾದ್ಮೇಲೆ ಮುನ್ಸಮ್ಮಣ್ಣರು ಅಶ್ವಥ್ ನಾರಾಯಣ ಮತ್ತು ಕುಮಾರಣ್ಣ ಮಾತಾಡ್ತಾರೆ ಅಲ್ಲಿ ತನಕ ನೀವು ಒಂದು ಗಂಟೆ ಕಾಲ ನನ್ನ ಜೊತೆ ಇರಬೇಕಂತ ಕೇಳ್ಕೊತಾ ಇದ್ದೀನಿ ಇವತ್ತಿನ ಪರಿಸ್ಥಿತಿ ರಾಜಕಾರಣದ ಪರಿಸ್ಥಿತಿ ಹೇಗಿದೆ ಹೇಗಾಗ್ತಾ ಅಂತ ತಮ್ಗೆಲ್ಲರಿಗೂ ಗೊತ್ತಿದೆ ಈ ಕಾಂಗ್ರೆಸ್ ಈ ಬಿಟ್ಟಿ ಗ್ಯಾರಂಟಿಗಳನ್ನ ಕೊಟ್ಟು ನಮ್ಮನ್ನು ಸೋಮಾರಿತನ ಯಾವ ರೀತಿ ಮಾಡಿದೆ ಅಂತ ಗೊತ್ತಿರಲಿ ಸ್ನೇಹಿತರೆ ಇಡೀ ಭಾರತ ದೇಶಕ್ಕೆ ಇವತ್ತು ಆದಾಯವನ್ನು ಕೊಡ್ತಕ್ಕಂಥ ನಮ್ಮ ಸೌತ್ ಇಂಡಿಯಾ ಇವತ್ತೇನು ನಮ್ಮ ರಾಜ್ಯಗಳಲ್ಲಿ ಕರ್ನಾಟಕ ರಾಜ್ಯ ನಂಬರ್ ಒನ್ ಆಗಿದ್ವಿ ಇಡೀ ದೇಶಕ್ಕೆ ನಾವು ಇಡೀ ಕೊಡುಗೆಯನ್ನು ನಾವು ಈ ರೀತಿ ಕೊಡ್ತಾ ಇದ್ವಿ ಇವತ್ತು ಆದ್ರೆ ಈ ಒಂದು ಸರ್ಕಾರ ಬಂದು ಇಡೀ ನಮ್ಮ ಕರ್ನಾಟಕ ಜನರನ್ನ ಮತ್ತು ಮಹಿಳೆಯರನ್ನ ಕೈಯೊಡ್ಡ ಪರಿಸ್ಥಿತಿಗೆ ತಂದಿದೆ ಇವತ್ತು ಭೂಮಿ ಕೈಯೊಡ್ಡ ಪರಿಸ್ಥಿತಿ ಬಂದಿದ್ದೀವಿ ಪ್ರತಿ ತಿಂಗಳು ಅವರು ಹಾಕುವಂತ ಒಂದು ಏನು ಗ್ಯಂಟಿ ಗ್ಯಾರಂಟಿಗಳನ್ನ ಈ ಮಟ್ಟಕ್ಕೆ ತಂದಿದೀವಿ ಇವತ್ತು ನಾವು ಯಾವ ವ್ಯಕ್ತಿ ಯಾವ ಮನೆಯಲ್ಲಿ ನಾವು ದುಡುಕ್ ತಿನ್ನುವಂತಕ್ಕಂಥ ಶಕ್ತಿ ಬೆಳಿತದೋ ಆ ಮನೆ ಅಭಿವೃದ್ಧಿವಾಗಿರ್ತದೆ ವಾಗಿರ್ತದೆ ಅದೇ ಯಾವುದೇ ಭಿಟ್ಟಿ ಕಾರ್ಯಕ್ರಮ ನಾವು ಯೋಚನೆ ಮಾಡಿ ಅದ ಕಾಯುವಂತ ಪರಿಸ್ಥಿತಿ ಇವತ್ತು ಏನ್ ಬಂದಿದೆ ಈ ಭಿಟ್ಟಿ ಕಾರ್ಯಕ್ರಮಕ್ಕೆ ಮೋಸ್ಟ್ ಎಲೆಕ್ಷನ್ ಆದ್ಮೇಲೆ ಇದರ ಒಂದು ಅವ ಕಮ್ಮಿ ಆಗುತ್ತೆ ಬಹುಶಃ ನನ್ನ ಪ್ರಕಾರ ನಿಲ್ಲಿಸ್ತಾರೆ ಯಾಕೆ ಈಗಾಗಲೇ ಗೊತ್ತಾಗಿದೆ ದೇಶಕ್ಕೆ ದೇಶದ ಅಭಿವೃದ್ಧಿಗೋಸ್ಕರ ಮೋದಿ ಬೇಕು ಇವತ್ತು ಅಂತ ಮೋದಿ ಅವ್ರನ್ನ ನಮ್ಮ ಕರ್ನಾಟಕದ ಒಂದು ರಾಜ್ಯದ ರೈತರು ನಮ್ಮ ಅಪ್ಪ ನಮ್ಮ ಅಪ್ಪಾಜಿ ದೇವೇಗೌಡರು ಅಪ್ಕೊಂಡಿದಾರಂತೆ ಅವರ ಮನಸ್ಸು ಹೇಗಿರ್ಬೇಕದು ನಮ್ಮ ರಾಜ್ಯಕ್ಕೋಸ್ಕರ ಅಲ್ಲ ನಮ್ಮ ರಾಷ್ಟ್ರಕ್ಕೋಸ್ಕರ ನಾವೆಲ್ಲ ಅಭಿವೃದ್ಧಿ ಆಗ್ಬೇಕಾದ್ರೆ ಈ ದೇಶಕ್ಕೆ ಮತ್ತೊಮ್ಮೆ ಹರಿಕಾರ ಮೋದಿಜಿಯವರು ಬೇಕಾಗುತ್ತೆ ಸೊ ಇದರಿಂದ ಕಾಂಗ್ರೆಸ್ ನಾವು ಗೆಲ್ಲ ಬಟ್ ಆದ್ರೂ ನಮ್ದು ಒಂದ್ ಸೀಟ್ ಇರ್ಲಿ ನಮ್ದು ಒಂದು ಟವಲ್ ಇರ್ಲಿ ಅಂತ ಟವಲ್ ಹಾಕಿದ್ದಾರೆ ಈ ಕಾಂಗ್ರೆಸ್ ಬಗ್ಗೆ ಗೊತ್ತಿದೆ ಏನೇನು ಅವಾಂತರ ನಡೀತಾ ಇದೆ ಯಾವ ರೀತಿ ನಡಿತಾ ಇದೆ ಅಂತ ಬಹುಶಃ ಯಾರೋ ಮನೆ ನಮ್ಮ ಒಬ್ಬರು ಮಾತಾಡ್ತಾ ಇದ್ರು ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ರು ಬಹುಶಃ ಮುಳುಭಾಗ ಕೆಲವು ನಾಯಕರು ಏನ್ ಮಾತಾಡೋರು ಮೋದಿ ಬಗ್ಗೆ ಮಾತಾಡ್ತಾವ್ರಿ ಈ ಚಿಕ್ಕ ಚಿಕ್ಕ ಪಂಚಾಯತಿ ಲೀಡರ್ ಕೂಡ ಮೋದಿ ಬಗ್ಗೆ ಮಾತಾಡ್ತಕ್ಕಂಥ ಅವಶ್ಯಕತೆ ಬಂದ್ಬಿಟ್ಟಿದೆ ಅದಲ್ವಾ ಯಾರೋ ಒಬ್ರು ಮಾತಾಡ್ತಾ ಇದ್ರು ಇವತ್ತು ಊರ್ ಬಿಟ್ಟು ಊರಿಗೆ ಹೋಗಿದ್ದಾರೆ ಬಹುಶಃ ಮುಂದಿನ ದಿವಸ ಅಫ್ಘಾನಿಸ್ತಾನಕ್ ಪಾಕಿಸ್ತಾನಕ್ಕೆ ಹೋದ್ರು ಕುಮಾರ್ ಕುಮಾರಸ್ವಾಮಿ ಅಂತ ಒಬ್ಬರು ಹೇಳ್ತಾ ಇದ್ರು ನಾನೊಂದು ಹೇಳ್ತೀನಿ ನಾಯಕರಿಗೆ ಬಹುಶಃ ಅಫ್ಘಾನಿಸ್ತಾನದಲ್ಲಿ ಬದಲಾವಣೆ ಬೇಕಿದ್ರೆ ಪಾಕಿಸ್ತಾನ ಅಭಿವೃದ್ಧಿ ಬೇಕಾದ್ರೆ ನಾವು ಕುಮಾರಣ್ಣ ಕಲ್ಸಕ್ಕೆ ನಡೀತೀವಿ ನಾವು ಕುಮಾರಣ್ಣ ಕೆಲಸಕ್ಕೆ ನಡೀತೀವಿ ಬಹುಶಃ ಕಾಂಗ್ರೆಸ್ ನ ಸ್ಥಿತಿಗತಿ ಏನಾಗಿದೆ ಅಂತ ತಮಗೆಲ್ಲ ಗೊತ್ತಿದೆ ಒಂಥರ ಈ ಡಿ ಕೆ ಶಿವಮಾಲ ಮತ್ತು ಸಿದ್ದರಾಮಯ್ಯ ಈ ಸುದೀಪ್ ಇದ್ದಂಗೆ ಈ ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಗೊತ್ತಿರ್ಬೋದು ಮೊನ್ನೆ ಟಿಕೆಟ್ ಪಡಬೇಕಾದ್ರೆ ಏನೇನು ನೆಡಿತು ಐ ಡ್ರಾಮಾ ಅಂತ ನಮ್ಮ ಕೋಲಾರದ ಮಾನ ಮರ್ಯಾದೆ ಒಂದು ಟಿವಿ ಟಿವಿಗಳಲ್ಲಿ ಅರಾಜ್ ಮೇಲೆ ಅರಾಜ್ ಹಾಕಿದ್ದೆ ವರ್ಷ ಸಿದ್ದರಾಮಯ್ಯ ಎಲ್ಲ ಕಡೆ ಹೇಳ್ತಾ ಇದಾರೆ ಬಿಜೆಪಿ ಮತ್ತು ಜೆ ಡಿ ಎಸ್ ಅಪವಿತ್ರ ಅಪವಿತ್ರ ಬಹುಶಃ ಕೇಸ್ಬು ನೋಡಿ ಹೇಳ್ಬೇಕಾಗುತ್ತೆ ಅಬಿಪು ಅಪವಿತ್ರ ನಿಮ್ದಾ ನಮ್ಮದ ಅಂತ ಇವತ್ತು ಇವತ್ತು ಎಲ್ಲ ಹೋದ್ರು ನಿಮ್ಗೆ ಐ ಡ್ರಾಮಾ ಏನು ನಾವು ರಾಜೀನಾಮೆ ಕೊಡ್ತೀವಿ ನಾವು ರಾಜೀನಾಮೆ ಕೊಡ್ತೀವಿ ನಾನು ಒಂದು ಪ್ರಶ್ನೆ ಕೇಳ್ತೀನಿ ನಾಯಕರಿಗೆ ನೀರಿಗಾಕಿ ರಾಜೀನಾಮೆ ಕೊಡಕ್ ಹೋದ್ರ ರೈತರಿಗಾಗಿ ರಾಜೀನಾಮೆ ಕೊಡಕೋದ್ರ ಅಭಿವೃದ್ಧಿಗೆ ದುಡ್ಡು ಬಂದಿಲ್ಲ ಅಂತ ರಾಜೀನಾಮೆ ಕೊಡಕೋದ್ರ ಮನೆ ಬಜೆಟ್ ಬಜೆಟ್ ಅಲ್ಲಿ ಕೋಲಾರ ಜಿಲ್ಲೆಗೆ ಶೂನ್ಯ ಬಂತ ರಾಜೀನಾಮೆ ಕೊಡಕೋದ್ರ ಅಲ್ಲ ಕೆ ಎಸ್ ಪುನರು ಅಳಿಲು ಕೊಡ್ಬೇಕಂತ ಕೊಡಬಾರ್ದು ಅಂತ ರಾಜೀನಾಮೆ ಕೊಡಕ್ ಹೋದ್ರು ಇವತ್ತಿನ ಮನೆಯೊಂದು ಮೂರು ಬಾಗಿಲು ಮುಳುಭಾಗಲಿಲ್ಲ ಅಲ್ಲ ಇಡೀ ಕೋಲಾರದಲ್ಲಿ ಮನೆಯಿಂದ ಮೂರು ಭಾಗಲಾಗಿದೆ ಒಂದು ಗುಂಪು ರಮೇಶ್ ಕುಮಾರ್ ಇನ್ನೊಂದು ಗುಂಪು ಕೆ ಎಸ್ ಪುನ ಅವ್ನ ನೋಡ್ರ ಏನ್ಸುತ್ತೆ ಗೌತಮ್ ಇನ್ನೊಂದು ಗುಂಪು ಗೌತಮ್ ನೀವು ಕಂಡುಕೊಳ್ಳಿ ನಮ್ದು ಹೇಗೆ ಒಂದೇ ಗುಂಪು ಎಲ್ಲಿ ತನಕ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತೀವಿ ಬಿಜೆಪಿ ಜೆಡಿಎಸ್ ಒಂದೇ ಗುಂಪು ಎಲ್ಲಾದ್ರೂ ನಮ್ಮ ಗಲಾಟೆ ಇದಾವ ಇಲ್ಲ ನಾವೆಲ್ಲ ಒಗ್ಗಟ್ಟು ಒಂದೇ ವೇದಿಕೆಯಲ್ಲಿ ಕೂತಿದ್ವಿ ದಯವಿಟ್ಟು ನಾನು ಈ ಮೂಲಕ ಕರೆ ಕೊಡ್ತೀನಿ ಸಾಕಷ್ಟು ಜನ ಹಿರಿಯರಿಗೆ ಸಿಂಬಲ್ ಒಂದು ಡೌಟ್ ಇದೆ ಎಲ್ಲಿ ಬಿಜೆಪಿ ಬಿಜೆಪಿ ಇವ್ರ ಇವ್ರ ಮೈತ ಮಹಿಳೆ ಎರಡನೇ ಓಟ್ ಹಾಕೋ ಅಭ್ಯರ್ಥಿನ ನಮ್ಗೆ ಅಂತ ಹೇಳ್ತಾ ಬಹುಶಃ ನಾನು ಕುಮಾರಣ್ಣ ಬಗ್ಗೆ ನೀವು ಏನು ಹೇಳೋಂಗಿಲ್ಲ ಕುಮಾರಣ್ಣ ಬಗ್ಗೆ ಗೊತ್ತು ಇಡೀ ಕರ್ನಾಟಕ ರಾಜ್ಯ ಜನ ಕುಮಾರಣ್ಣನ ಆಶೀರ್ವಾದ ಮಾಡಕ್ ಕಾಯ್ತಾವ್ರೆ ಇವತ್ತು ಭಾರತ ದೇಶದಲ್ಲಿ ಮೋದಿಯವರ ಸರ್ಕಾರದಲ್ಲಿ ಕುಮಾರಣ್ಣ ಏನಾದ್ರೂ ಕೇಂದ್ರ ಮಂತ್ರಿ ಆದ್ರೆ ಬಹುಶಃ ನಮಗೆಲ್ಲ ಎಷ್ಟು ಆರೋಗ್ಯಕರವಾಗಿರ್ತಿರೋದನ್ನ ನೀವು ಯೋಚನೆ ಮಾಡಬೇಕು ಮುಳಬಾಗಲ್ ತಾಲೂಕು ಜನಕ್ಕೆ ನನ್ನ ಕೈ ಮುಗಿದು ಭಿಕ್ಷೆ ಕೇಳ್ತಾ ಇದೀನಿ ಕೈ ಮುಗಿದು ಭಿಕ್ಷೆ ಕೇಳ್ತಾ ಇದ್ದೀನಿ ತೊಂಬತ್ತೇಳು ಸಾವಿರ ಓಟು ಪ್ಲಸ್ ಎರಡು ಸಾವಿರದ ಓಟು ಒಂದು ಲಕ್ಷ ಓಟು ನಾನು ನೀವು ಕೊಟ್ಟಿದ್ದೀರಿ ನನ್ನ ಅಣ್ಣನ ಸಮಾಸ ನನ್ನ ತಮ್ಮನ ಸಮಾಜ ನನ್ನ ಎನ್ಡಿ ಅಭ್ಯರ್ಥಿಗೆ ನನ್ನ ಅಭ್ಯರ್ಥಿಗೆ ಇನ್ನೂ ಯಥೇಚ್ಛವಾಗಿ ಮತ ಕೊಡೋ ಮುಖವಾಗಿ ನನ್ನನ್ನು ಉಳಿಸ್ಕೊಂತೀರಿ ಬಹುಶಃ ಇದ್ರಲ್ಲಿ ಏನಾದರೂ ಸೋತಿದೀನಿ ಅಂತಂದ್ರೆ ಬಹುಶಃ ನೆಕ್ಸ್ಟ್ ಅಭಿವೃದ್ಧಿಗೆ ನನಗೆ ಕುಂಠಿತವಾಗ್ತದೆ ಹುಳಬಾಗಲ ಹಣ ತರಲಿಕ್ಕೆ ನನಗೆ ಕುಂಠಿತವಾಗ್ತದೆ ತಮ್ಮ ಗೊತ್ತಿರಲಿ ಕಾಂಗ್ರೆಸ್ ಮೈಮಾಟ ಕಾಂಗ್ರೆಸ್ ಯಾವ ರೀತಿ ಒಂದು ನಾಟಕ ಆಡ್ತೀನಿ ತಮಗೆಲ್ಲ ಗೊತ್ತಿದೆ ಎಲ್ಲ ಏನೊಬ್ಬ ಮಹಾನ್ ಬಾಬು ಹೇಳ್ತಾ ಇದ್ರು ಮಕ್ಕಳು ಏನಾದ್ರು ಓಟ್ ಹಾಕಿಲ್ಲ ಅಂದ್ರೆ ಎರಡ್ ಸಾವಿರ ನಿಲ್ಲಿಸ್ತೀವಿ ಏನ್ ನಿಮ್ಮ ಅಪ್ಪನ ದುಡ್ಡನ್ನ ನಿಲ್ಲಿಸ್ತೀರಾ ನಿಮ್ಮ ಅಪ್ಪನ ದುಡ್ಡನ್ನ ನಿಲ್ಲಿಸ್ತೀರಾ ನಮ್ದೇ ತೆರಿಗೆ ನಮ್ದೇ ದುಡ್ಡು ನಮ್ಮ ಬಸ್ ಕೊಡ್ತಾ ನೀವು ನೀವೇನಾದ್ರೂ ಹಾಕಿಲ್ಲ ಹೆಣ್ಮಕ್ಳು ಎರಡ್ ಸಾವಿರ ನಿಲ್ಲಿಸ್ತೀವಿ ನೀವು ಯೋಚನೆ ಮಾಡಿ ಗಂಡು ಮಕ್ಕಳಿಗೆ ಎಣ್ಣೆ ರೇಟ್ ಜಾಸ್ತಿ ಮಾಡಿ ಹೆಣ್ಮಕ್ಳಿಗೆ ಎರಡು ಸಾವಿರ ಕೊಡ್ತಾವ್ ನನ್ನ ಹೇಳಿದ್ರು ನನ್ನ ತಾಯಿಂದ್ರು ಹೆಣ್ಮಕ್ಳು ಅಂತ ಹೇಳಿಲ್ಲ ನನ್ನ ತಾಯಿಂದ ಈ ಗ್ಯಾರಂಟಿ ದಿಕ್ಕು ತಪ್ಪಿಸ್ತಾರ ತಪ್ಪ ತಪ್ಪ ಮಾನವ ಮುಖ್ಯಮಂತ್ರಿಗಳ ನಿಮಗೊಂದು ಮಾತು ಕೇಳ್ತೀನಿ ನಿಮ್ಮ ಮುಳುಭಾಗ ತಾಲೂಕು ನಿಮ್ಮ ಕೊಡುಗೆ ಏನು ಏನ್ ಅಭಿವೃದ್ಧಿ ದುಡ್ಡು ಕೊಟ್ಟಿದ್ರು ನನಗೆ ಎರಡು ಬಜೆಟ್ ಅಲ್ಲಿ ಏನ್ ಕೊಟ್ಟಿದ್ರು ನನಗೆ ಪಕ್ಕದ ಕೋಲಾರ ಕ್ಷೇತ್ರ ಎಸ್ ಸಿ ಅಮೌಂಟ್ ಟಿ ಎಸ್ ಪಿ ಎಸ್ ಸಿ ಅಮೌಂಟ್ ಒಂದೂವರೆ ಕೋಟಿ ಬಂಗಾರಪಡೆ ಒಂದೂವರೆ ಕೋಟಿ ನನಗೆ ಮೂವತ್ ಮೂರು ಲಕ್ಷ ನಾನು ನಿನ್ನ ಪ್ರಜಾಪ್ರಭುತ್ವ ನನ್ ಎಮ್ ಎಲ್ ಎ ಆಗಿಲ್ವಾ ನಾನು ಜೆಡಿಎಸ್ ಮಾಡ್ತೀನಿ ನಿಮಗೆ ನೀವೇನು ಹೇಳ್ತೀರಿ ನೀವು ಮಾತಾಡಿದ್ರೆ ಸೆಂಟ್ರಲ್ ಗೌರ್ಮೆಂಟ್ ನಮಗೆ ಮೋಸ ಮಾಡ್ತಾವ್ರೆ ಸೆಂಟ್ರಲ್ ಗೌರ್ಮೆಂಟ್ ಮೋಸ ಮಾಡ್ತಾವ್ರೆ ನೀವು ಮಾಡ್ತಕ್ಕಂಥ ಏನು ನಿಮ್ಮ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಅನುದಾನ ಕೊಟ್ಟಿದ್ರಿ ನಮ್ಗೆ ಒಂದು ರೂಪಾಯಿ ಕೊಟ್ಟಿಲ್ಲ ಅವರು ಯಾರ ಮಕ್ಕಳು ನಾವ್ ಯಾರು ಮಕ್ಳು ಹಾಗಾದ್ರೆ ನೀವು ಕರೆಕ್ಟ್ ಆಗಿದ್ರೆ ನೀವು ನೀತಿ ನಿಯತ್ ಆಗಿದ್ರೆ ಎಲ್ಲಾ ಶಾಸಕರನ್ನು ಒಗ್ಗೂಡಿಸಿ ಕರೆಕ್ಟ್ ಹೋಗಿ ಇಡೀ ಕರ್ನಾಟಕ ಸರ್ಕಾರ ನೀವ್ ಬೇರೆ ಇಲ್ಲ ನಾವು ಬೇರೆಲ್ಲ ನಾನು ಶಾಸಕನಾಗಿದ್ರಿ ನೀವು ಶಾಸಕರಾಗಿದ್ರಿ ನೀವು ಶಾಸಕರಾಗಿದ್ದಕ್ಕೆ ಮುಖ್ಯಮಂತ್ರಿ ಆಗಿದ್ದು ಇವತ್ತು ಮುಡುಬಾಗ ತಾಲೂಕಿಗೆ ಎಲ್ಲಾ ಅಭಿವೃದ್ಧಿ ಕುಂಠಿತ ಮಾಡ್ತಾ ಇದ್ರಿ ನಾವು ಮಾಡಿ ತಪ್ಪಂದ್ರಿ ಏನ್ ಯಾವುದೇ ರೀತಿ ಮೈನಾರಿಟಿ ಅಮೌಂಟ್ ಎಲ್ಲರಿಗೂ ಹಂಚ್ಕೊಂಡ್ಬಂದ್ರಿ ನನಗೆ ಶೂನ್ಯ ಕೊಟ್ಟಿದ್ರಿ ಯಾಕೆ ಇಲ್ಲಿ ಮೈನಾರಿಟಿ ಜನ ಇಲ್ವಾ ಅವ್ರ ಅಭಿವೃದ್ಧಿ ಆಗಬೇಕಾಗಿಲ್ವಾ ಎಲ್ಲದರಲ್ಲಿ ಖಂಡ ಮಾಡ್ತೀನಿ ಎಲ್ಲ ಕ್ಷೇತ್ರಕ್ಕೂ ಕೋಲಾರ ಕ್ಷೇತ್ರಕ್ಕೆ ಹತ್ತು ಕೋಟಿ ಕೊಟ್ಟಿದ್ರಿ ಮೈನಾರ್ಟಿ ಅವರಿಗೆ ಇಲ್ಲಿಂದ ಮೈನಾರ್ಟಿ ಅವರಿಗೆ ಒಂದು ರೂಪಾಯಿ ಕೊಟ್ಟಿಲ್ಲ ಈ ಮೈನಾರ್ಟಿ ಜನ ಅರ್ಥ ಮಾಡ್ಕೋಬೇಕು ಈ ದಲಿತರು ಅರ್ಥ ಮಾಡ್ಕೋಬೇಕು ಒಬ್ಬ ದಲಿತ ವ್ಯಕ್ತಿಯಾಗಿ ಹೇಳ್ತಾ ಇದೀನಿ ನನಗೆ ಇವತ್ತು ಓಟ್ ಹಾಕ್ಬೇಕಾದ್ರೆ ಮತ್ತೆ ದಲಿತರು ಬೇಕು ಮುಸ್ಲಿಮ್ಸ್ ಬೇಕು ಹಣ ಕೊಡ್ಬೇಕಂತ ಯಾರು ಬೇಕಾಗಿಲ್ಲ ಇವರಿಗೆ ಅವಶ್ಯಕತೆ ಬಂದಾಗ ಮಾತ್ರ ನಮ್ಮನ್ನು ಹಣ ಇಡೋದು ಈ ಮುಸ್ಲಿಮ್ಸ್ ಅನ್ನು ಮುತ್ತುಟ್ಟಲ್ಲಿ ಈ ಬೇರೆ ಕೇಸ್ ಮಣ್ಣಾಪುರಮಲ್ಲಿ ಅವಶ್ಯಕತೆ ಮಾತ್ರ ಹದ್ದಾಗ್ತಾರೆ ಮತ್ತೆ ಬಿಡಿಸ್ಕೊಂಬತ್ತಾರೆ ನೀವು ಯೋಚನೆ ಮಾಡ್ಕೊಳ್ಳಿ ಪ್ರತಿ ದಿನ ಹೇಳ್ತೇನೆ ನುಡಿದಂತೆ ನಡೆದಿದ್ದೇವೆ ನುಡಿದಂತೆ ನಡೆದಿದ್ದೇವೆ ಪೇಪರ್ಗಳಲ್ಲಿ ಪ್ರತಿ ಪೇಪರ್ ಓಪನ್ ಮಾಡಿ ಫಸ್ಟ್ ಪೇಪರ್ ಸೆಕೆಂಡ್ ಪೇಪರ್ ಥರ್ಡ್ ಪೇಪರ್ ಇವ್ರ ಮುಖ ನೋಡಿದಾಗ ಮತ್ತೆ ನ್ಯೂಸ್ಗೆ ಹೋಗ್ಬೇಕು ನಾವು ಇವ್ರ ಬಿಟ್ಟಿ ಪ್ರಚಾರವನ್ನ ಈ ಕಾಂಗ್ರೆಸ್ ಸರ್ಕಾರಗೆ ಅಂತ್ಯ ದಿವಸ ಇಪ್ಪತ್ತಾರನೇ ತಾರೀಕು ನಿಮ್ಮ ಕೈಲಿ ಅಷ್ಟೇ ಇದ್ರೆ ಇಡೀ ಇಪ್ಪತ್ತಾರನೇ ತಾರೀಕು ದೇಶದ ಭವಿಷ್ಯ ನಿಮ್ ಕೈಲಿದೆ ದೇಶ ದೇಶ ಪರಾಮತ ದೇಶ ವಿರುದ್ಧ ನೀವು ದೇಶದ ಪರವಾಗಿ ಓಟ್ ಮಾಡ್ತೀರೋ ದೇಶ ವಿರುದ್ಧವಾಗಿ ಓಟ್ ಮಾಡ್ತೀರೋ ಅನ್ನೋದಾ ನೀವು ತಿಳ್ಕೊಬೇಕು ಬಹುಶಃ ನನ್ನ ಅಭ್ಯರ್ಥಿನ ಮುಖ ನೋಡಿ ಬಂದ ನೀವು ಅಮಾಯಕ ನಿಜವಾದ ಅಮಾಯಕ ಯಾರು ಅವ್ರು ಎತ್ಕೊಂಡು ಹೋಗ್ಬೋದು ನಮ್ ಕ್ಯಾಂಡಿಡೇಟ್ ನ ಯಾರು ಬೇಕು ಎತ್ಕೊಂಡು ಹೋಗ್ತಾ ಇರ್ಬೋದು ಅಂತ ಅಭ್ಯರ್ಥಿ ಪಾಪ ಆದ್ರೆ ಗಲಿ ಬಿಲಿ ಅಭ್ಯರ್ಥಿ ಅಲ್ಲ ಎರಡು ಸರಿ ಸೋತಿದ್ದ ನಮ್ಮ ವ್ಯಕ್ತಿ ಹೋದ ಎರಡು ಸರಿ ಸೋತಿದ್ರೆ ಇವತ್ತು ನಾನು ಒಂದು ಕಲೆ ಮಾಡ್ತೀನಿ ಒಂದು ಕೂಗ ಹೇಳ್ತೀನಿ ರೈಟ್ ಕಮ್ಯುನಿಟಿ ಅವ್ರಿಗೆ ನೀವ್ ಹೇಳ್ಕೊಂಡಿದ್ದೀರಿ ಬಹುಶಃ ನನ್ನ ಮೇಲೆ ಒಬ್ಬ ಭೂಮಿ ಕ್ಯಾಂಡಿಡೇಟ್ ಬಂದಿದ್ದ ನನಗೂ ಎಲ್ಲ ಒಂದ್ ಕಡೆ ಭಯ ಇತ್ತು ಭಾವಿ ಜನಾಂಗೆಲ್ಲ ಎಲ್ಲ ಓಟ್ ಹಾಕಿಬಿಡ್ತಾರೆ ಅಂತ ಇವತ್ತು ಪ್ರತಿ ಬೂತು ತೆಗೆದು ನೋಡಿ ಎಲ್ಲಾ ಭಾವಿ ಜನಾಂಗದವರು ನನ್ಗೆ ಓಟ್ ಹಾಕಿದ್ದಾರೆ ಎಲ್ಲಾ ಭಾವಿ ಜನಾಂಗ್ ನನಗೂ ಓಟ್ ಹಾಕಿದ್ದಾರೆ ಸ್ವಾಭಿಮಾನ ಬಳಗ ಜನಾಂಗದವ್ರು ಇದ್ರೆ ಇವತ್ತು ಉಲ್ಲ ತಿರ್ಸ್ಕೊಳ ಟೈಮ್ ಬಂದಿದೆ ಯೋಚನೆ ಮಾಡಿ ಈ ಬೂಟಾಟಿಕೆಗಳಿಗೆ ಈ ಪ್ರೆಸ್ ರಿಪೋರ್ಟ್ಗೆ ಪ್ರೆಸ್ ಯೋಜನೆಗಳಿಗೆ ಏನೇನು ಕೊಡ್ತಾರೆ ಅವರು ಪ್ರೆಸ್ಗೆ ಇದಕ್ಕೆಲ್ಲ ನಂಬಕ್ ಹೋಗ್ಬೇಡಿ ದಯವಿಟ್ಟು ಯೋಚನೆ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಕೋಲಾರ ಜಿಲ್ಲೆ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಮತ್ತೊಮ್ಮೆ ಜೆ ಡಿ ಎಸ್ ಬಿ ಜೆ ಪಿ ಬೇಕು ನೀವು ಯೋಚನೆ ಮಾಡಲಿಕ್ಕೆ ಬೇಕು ನೀವೆಲ್ಲ ಯೋಚನೆ ಮಾಡ್ಕೊಂಡು ಮುಂದರುವ ದಿನಗಳಲ್ಲಿ ನನ್ನ ಅಭ್ಯರ್ಥಿ ಇಪ್ಪತ್ತಾರನೇ ತಾರೀಕು ಓಟ್ ಹಾಕೋ ಮುಖಾಂತರವಾಗಿ ನಾನು ಕುಮಾರಣ್ಣಿಗೆ ಪ್ರಾಮಿಸ್ ಮಾಡ್ತಾ ಇದ್ದೀನಿ ಇವತ್ತು ನಾನು ನಿಮಗೆ ಭಾಷೆ ಕೊಡ್ತಾ ಇದ್ದೀನಿ ಎಂಟು ಕ್ಷೇತ್ರಕ್ಕಿಂತ ಎಷ್ಟು ಓಟ್ ಇದ್ರೆ ಮಾತ್ರ ನಾನು ಮನೆ ಭಾಗದಲ್ಲಿ ಬರ್ತೀನಿ ಬರಲ್ಲ ಈಗಾಗಲೇ ನನ್ನ ಮನೆ ಬಿಟ್ಟು ಇಪ್ಪತ್ತೆರಡು ದಿವಸ ಆಗಿದೆ ಇಪ್ಪತ್ತಾರು ನೈಟ್ ನಾನು ಮನೆಗೆ ಹೋಗ್ತೀನಿ ಎಲ್ಲಾ ಕ್ಷೇತ್ರಕ್ಕಿಂತ ಹೈಯೆಸ್ಟ್ ಇದ್ರೆ ಮಾತ್ರ ನಾನು ನಿಮ್ಮ ಮನೆ ಬಾಗ್ಲು ಬರ್ತೀನಿ ಇಲ್ಲಾಂದ್ರೆ ಬರೋದಿಲ್ಲ ಹೇಳಿ ನನಗೆ ಪ್ರಾಮಿಸ್ ಮಾಡ್ತಾ ಇದೀನಿ ಮಾಡ್ಬೋದ ಎಲ್ರಿಗೂ ಹೊಂದಿಸ್ತಾ ನಾಲ್ಕೇ ನಾಲ್ಕು ಜನ ಮಾತಾಡ್ತಾರೆ ಮೂರು ಜನ ಮಾತಾಡ್ತಾರೆ ಸೊ ಇಷ್ಟೊತ್ತು ಅವಕಾಶ ಮಾಡಿಕೊಟ್ಟಿಗೆ ತಮ್ಮೆಲ್ಲರಿಗೂ ಹೊಂದಿಸ್ತಾ ಎಲ್ಲ ನನ್ನ ಮುಳುಭಾಗದ ಜನತೆ ಎಂತ ಸ್ವಾಭಿಮಾನ ಜನತೆ ಅಂತ ನನಗೆ ಗೊತ್ತು ನನ್ನನ್ನ ಅರವತ್ತೇಳು ಸಾವಿರ ಕೊಟ್ಟು ಮತ ಕೊಟ್ಟು ಸೋಲಿಸಿದ್ರಿ ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಮತ್ತೊಮ್ಮೆ ನೀನು ಮನೆಯ ಮಗು ಇಲ್ಲೇ ಸರ್ವಿಸ್ ಮಾಡ್ತಿದ್ದೆ ಒಂದು ಲಕ್ಷ ಓಟ್ ಕೊಟ್ಟಿದ್ರಿ ನಿಮ್ಮನ್ನ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ ಏನೇನು ಸೀಟ್ ವಿಚಾರದಲ್ಲಿ ಐ ಡ್ರಾಮಾ ನಡೀತು ನಮ್ಮ ವಿಚಾರದಲ್ಲಿ ಕಾಂಗ್ರೆಸ್ ಅಲ್ಲಿ ನನಗೆ ಯಾಕೆ ಇದಾಯ್ತು ಅನ್ನೋದು ಎಲ್ಲ ಕುಮಾರಣ್ಣ ಬಾಯ್ ಹೇಳ್ತಾರೆ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ಕೆಲ್ಲರನ್ನೂ ಧನ್ಯವಾದ ಹೇಳ್ತಾ ನಾನು ಮಾತು ಮುಗಿಸಿದ್ರಿ ಇದ್ರಿ ಜೈ ಕರ್ನಾಟಕ ಜೈ ಭಾರತ ಮಾತೆ